ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀರಾ?
ಈ ಕಾಂಗ್ರೆಸ್ ಪಾರ್ಟಿಗೆ ದೇವಸ್ಥಾನ ದೆಹಲಿಯಿರೋದು. ಖಂಡಿತ ನಮ್ಮ ನಾಯಕರುಗಳನ್ನ ಭೇಟಿ ಆಗದೆ ನಾನು ಬರ್ತೀನಾ? ಹೋದ್ಮೇಲೆ ಎಲ್ಲರನ್ನೂ ಭೇಟಿ ಮಾಡೇ ಮಾಡ್ತೀನಿ.
ಸಂಪುಟ ಪುನರ್ರಚನೆ ಏನಾದ್ರು ಚರ್ಚೆ ಸರ್?
ಸರ್, ಸಚಿವರ ಬಗ್ಗೆ ರಿವ್ಯೂ ಏನೋ ಮಾಡ್ತಾ ಇದ್ರಂತ ಮಾಹಿತಿ ಸರ್. ಪಾರ್ಟಿ ಹೈಕಮಾಂಡ್ ಅವರು ಸಚಿವರ ಬಗ್ಗೆ ರಿವ್ಯೂ ಮಾಡ್ತಿದ್ರು.
ಅದು ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಕೇಳಿ, ನಮ್ಮ AICC general secretary ಕೇಳಿ. ನನಗೇನಾದ್ರು ಗೊತ್ತಾದ್ರೆ ಖಂಡಿತ ನಾನು ಮಾತಾಡ್ತೀನಿ.
ಸರ್, ಈಗ ಗವಿ
ಸರ್, ಸಂಪುಟ ಪುನರ್ರಚನೆ ಆಗುತ್ತೆ. ಈಗ ಒಂದು ಮಾತು ಹೇಳಿದ್ರಿ ಭಾಷಣದಲ್ಲಿ, ಸಚಿವರಿಗೂ ಕೂಡ ಆ ರೀತಿ ಹೇಳಿದ್ವಿ ನಾವೀಗ ಅಂತ ಸಂದರ್ಭ.
ಅಧಿಕಾರ ಸಂದರ್ಶನ
ಕೆಲವು ಸಂದರ್ಭದಲ್ಲಿ ನಾಟ್ ನಾವು, ಕೆಲವು ಟೈಮ್ ಇದೆ ಅದಕ್ಕೆಲ್ಲ, ಅರ್ಜೆಂಟ್ ಏನಿಲ್ಲ, ಇನ್ನ ಟೈಮ್ ಇದೆ. ಕೆಲವು ಎಲ್ಲ ಕೇಂದ್ರ we have to believe in sharing and caring.
ಶಾಸಕರಿದಂತ ಗವಿಯಪ್ಪ ಅವ್ರು ಹೇಳಿದ್ದಾರೆ ಸರ್.
sir, ಈಗ ಸರ್ ಗವಿಯಪ್ಪನವರು ಮತ್ತೆ ಗ್ಯಾರಂಟಿ ನಿಲ್ಲಿಸಿ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ನೋಡಿ, ನನಗೆ ಗ್ಯಾರಂಟಿ ನಿಲ್ಸಿ ಅಂತ ಹೇಳಿದ್ದಾರೆ ಅನ್ನೋದು ನಂಬಿಕೆ ಇಲ್ಲ, ನನಗೆ ಹೇಳಕ್ಕಾಗಲ್ಲ.
ಎರಡು ಗ್ಯಾರಂಟಿ ನಿಲ್ಲಿಸ್ಬೇಕು
But if you done, I will ask him to make an explanation. ಯಾವ ಗ್ಯಾರಂಟಿನೂ no question of changing, no question of withdrawing. It will continue, further continue.
Sir. ನಮಗೆ ಎರಡು
ಯಾವ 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 ಯಾವ
ಅನುದಾನದ ಕೊರತೆ ಇದೆಯಾ ಸರ್?
ಮಾಡಕ್ಕಾಗ್ತಾ ಎರಡು ಮರಣ.
ಕಾರಣಕ್ಕೂ ನೋ. ಒಂದು ಕ್ಷೇತ್ರಕ್ಕೆ 250 ಕೋಟಿ ಹೋಗ್ತಾ ಇದೆ, ಗೊತ್ತಿದ್ಯಾ ನಿಮಗೆ? 56,000 ಕೋಟಿ 225 ಕ್ಷೇತ್ರಕ್ಕೆ ಲೆಕ್ಕ ಹಾಕೊಂಡ್ರೆ 250 ಕೋಟಿ ವರ್ಷಕ್ಕೆ ಹೋಗ್ತಾ ಇದೆ. ಅದು ಅಭಿವೃದ್ಧಿ ಅಲ್ವಾ? ಅದು ಅವ್ರ ವೈಯಕ್ತಿಕವಾದ ಡೆವಲಪ್ಮೆಂಟ್ ಅಲ್ವಾ? ಸಾಮಾಜಿಕವಾದಂತ ಡೆವಲಪ್ಮೆಂಟ್ ಅಲ್ವಾ? ಏನಿಲ್ಲ, ಅವ್ರು ಏನ್ ಕೇಳ್ತಾ ಇದಾರೆ ಡೆವಲಪ್ಮೆಂಟ್ ಅದನ್ನು ಕೊಡ್ತಾ ಇದೀವಿ. ಡೆವಲಪ್ಮೆಂಟ್ ದುಡ್ಡಿಲ್ಲ ಅಂತಲ್ಲ, ಯಾರು ಹೇಳಿ ದುಡ್ಡಿಲ್ಲ ಅಂತ?
ಸರ್, ಅವ್ರು ಗವಿಯಪ್ಪನವರು ಕೇವಲ 10 ಕೋಟಿ 10 ಕೋಟಿ ಕೊಟ್ಟಿದ್ದಾರೆ ನಮ್ಗೆ, ಒಂದು ಕ್ಷೇತ್ರ ರಸ್ತೆ ಅಭಿವೃದ್ಧಿ ಮಾಡಕ್ಕಾಗ್ತಿಲ್ಲ ಅಂತ ಹೇಳಿ.
ಅವೆಲ್ಲ ನೋಡಿ ಸುಳ್ಳು. ನಾವು ಅವ್ರಿಗೆ ಪಾಪ ಮಾಹಿತಿ ಇಲ್ಲ ಅಂತ ಕಾಣ್ತದೆ. ಮಾಹಿತಿ ನಾವು ಮಾಡ್ತೀವಿ. No question, no MLA should speak on that. If that is the case, we are going to take a discipline action.
Sir, Bihar.